ಎಲ್ಲ ಮೂವತ್ತ್ಮೂರು ಶಾಖೆಗಳ ಸಿಬ್ಬಂದಿ ಮಿತ್ರರೇ ಹಾಗೂ ರಾಜ್ಯದ ಎಲ್ಲ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ಆತ್ಮೀಯ ಸದಸ್ಯ ಬಂಧುಗಳೇ, ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಶ್ರದ್ಧೆಯ ಸಹೋದರಿಯರೇ ಮತ್ತು ಈ ಸಂಸ್ಥೆಯ ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಎಲ್ಲ ಕಾನೂನು ಸಲಹೆಗಾರ ಮಿತ್ರರೇ ಹಾಗೂ ಇವತ್ತು ಆನ್ಲೈನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಯಾರ್ಯಾರು ಸದಸ್ಯರು ಪಾಲ್ಗೊಂಡಿದ್ದೀರೋ ಅವರನ್ನು ಕೂಡ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತಾ, ಇನ್ನೊಮ್ಮೆ ಆಡಳಿತ ಮಂಡಳಿ ಪರವಾಗಿ ತಮ್ಮನ್ನೆಲ್ಲ ಕೂಡ ಹೃತ್ಪೂರ್ವಕವಾಗಿ ಈ ಒಂದು ಸಾಮಾನ್ಯ ಸಭೆಗೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಈ ಸಂಸ್ಥೆಯ ಅಭಿವೃದ್ಧಿಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಾ. ಇವತ್ತು ಸಂಸ್ಥೆ ಈ ಮಟ್ಟಕ್ಕೆ ಬರಬೇಕಾದ್ರೆ ವಿಶೇಷವಾಗಿ ಏನು ಹತ್ತೊಂಬತ್ತು ಸಾವಿರ ಜನ ಸದಸ್ಯರಿದ್ದೀರಾ, ನೀವೇ ಕಾರಣೀಭೂತರಾಗಿದ್ದೀರಾ. ಇವತ್ತು ಒಂದು ರಾಜ್ಯ ಮಟ್ಟದ ಕಾರ್ಯವ್ಯಾಪಿ ಹೊಂದಿರತಕ್ಕಂಥ ಈ ಸಂಸ್ಥೆ ಐನೂರು ಕೋಟಿಗಿಂತ ಮಿಗಿಲಾಗಿ ವಹಿವಾಟು ನಡೆಸಿ ಇವತ್ತು ಇನ್ನೂರ ಅರವತ್ತು ಕೋಟಿಗಿಂತ ಹೆಚ್ಚಿನ ಠೇವಣಿ ಸಂಗ್ರಹ ಮಾಡಿ ನೂರೆಂಬತ್ತು ಕೋಟಿಗಿಂತ ಹೆಚ್ಚಿನ ಸಾಲ ಕೊಟ್ಟು ರಾಜ್ಯದಲ್ಲೇ ಪ್ರಥಮ ಸಹಕಾರಿ ಸಂಘವಾಗಿ ಲಾಭದಲ್ಲಿ ಸುಮಾರು ಹದಿನೈದು ಕೋಟಿಗಿಂತ ಮಿಗಿಲಾಗಿ ಲಾಭ ಮಾಡಿರೋ ಒಂದು ಸಂಸ್ಥೆ ರಾಜ್ಯದಲ್ಲಿ ಇವತ್ತು ಸೌಹಾರ್ದ ಕಾಯ್ದೆಯಲ್ಲಿದೆ ಅಂದರೆ ಅದು ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕೋಆಪರೇಟಿವ್ ಲಿಮಿಟೆಡ್ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಅದರ ಜೊತೆ ಇವತ್ತಿನ ದಿವಸ ವಿಶೇಷವಾಗಿ ನೀವು ಎಲ್ಲ ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ಸಲ್ಲಿ ಕೂಡ ಪಾಲ್ಗೊಂಡಿದ್ದೀರಾ ಅಂತ ನನ್ನ ಭಾವನೆ. ಯಾವುದೇ ಬ್ಯಾಂಕಲ್ಲಿ ನೀವು ಹೋಗಿ ಕೇಳಿದ್ರೆ ಎನ್ ಪಿ ಎ ಪರಿಮಾಣ ಏನು ಅಂತ ಕೇಳಿದ್ರೆ ಅವರೊಂದು ಪರ್ಸೆಂಟೇಜ್ ಹೇಳ್ತಾರೆ. ಆದರೆ ಇವತ್ತಿಗೆ ನಾವು ಮಾರ್ಚಿಗೆ ಏನು ಒಂದೇ ಒಂದು ಲೋನ್ ನಾವು ರಾಜಾಜಿನಗರದ ಲೋನ್ ರಿಕವರಿ ಆಗದ N P A one point something ಇತ್ತು, ಅದು ಕೂಡ ರಿಕವರಿಯಾಗಿ present N P A of Pavagada Souharda multipurpose cooperative zero ಇರೋದು. ಇದು ಕೂಡ ತುಂಬ ಉತ್ತಮ ಸಾಧನೆ ಅಂತ ಬಯಸಿದ್ದೀನಿ. ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಸಹಕಾರಿ ಕ್ಷೇತ್ರಕ್ಕೆ ವಿಶೇಷವಾದಂಥ ಪ್ರಾಧಾನ್ಯತೆ ಕೊಟ್ಟಿರೋದು ಕೂಡ ನೀವೆಲ್ಲ ಗಮನಿಸಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ನಮಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ತದನಂತರ ಸಹಕಾರಿ ಕ್ಷೇತ್ರಕ್ಕೆ ಒಂದು ಸಚಿವಾಲಯ ಕೊಟ್ಟಿರೋದು.
ಆ ಸಚಿವಾಲಯಕ್ಕೆ ಸನ್ಮಾನ್ಯ ಅಮಿತ್ ಶಾ ಅಂತ ಒಂದು ಪವರ್ಫುಲ್ ವ್ಯಕ್ತಿನ ಮಂತ್ರಿ ಮಾಡಿರೋದು, ಅವ್ರ ಜೊತೆಗೆ ಒಬ್ಬ ಸ್ಟೇಟ್ ಮಿನಿಸ್ಟರ್ ಕೂಡ ಜೊತೆ ಇಟ್ಟು ಮಾಡಿರೋದು ನೀವೆಲ್ಲ ಗಮನಿಸಿದ್ದೀರ ಅಂತ ನಾನು ಭಾವಿಸಿದ್ದೀನಿ. ಅದಾದ ನಂತರ ಈಗ ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಆರು ಲಕ್ಷ ಹಳ್ಳಿಗಳಲ್ಲಿ ಪ್ರತಿ ಎರಡು ಹಳ್ಳಿಗೆ ಒಂದು ಫ್ಯಾಕ್ಸ್ ಮಾಡಬೇಕು, ಪ್ರೈಮರಿ ಅಗ್ರಿಕಲ್ಚರ್ ಕೋಆಪರೇಟಿವ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಯೋಜನೆ ಹಾಕೊಂಡು ಹೊರಟಿರೋ ಅಂಥದ್ದು ಕೂಡ ನೀವು ಗಮನಿಸಿದ್ದೀರ ಅಂತ ನಾನು ಭಾವಿಸಿದ್ದೀನಿ. ಹಾಗಾದರೆ ಆಮ್ಲೆಟ್ಗಳು ಬಿಟ್ಟು ಏನು ಆರು ಲಕ್ಷ ಸ್ವಲ್ಪ ದೊಡ್ಡ ಹಳ್ಳಿಗಳಿರ್ತಾವೋ ಎರಡು ಲಕ್ಷಕ್ಕೊಂದು ವ್ಯವಸಾಯ ಸೇವಾ ಸಹಕಾರಿ ಸಂಘ ಸಹಕಾರಿ ಕ್ಷೇತ್ರದಲ್ಲಿ ಮಾಡೋದ್ರ ಜೊತೆ ಈ ಒಂದು ಸಂಘದ ಮುಖಾಂತರ ಈಗಿನ ನಮ್ಮ ಜಿಲ್ಲೆಯವರಾದಂಥ ಸನ್ಮಾನ್ಯ ರಾಜಣ್ಣವರು ಸಹಕಾರ ಸಚಿವರಾದ ಮೇಲೆ ಎರಡೂ ಕಾಯ್ದೆಗಳು ಕೂಡ ಮತ್ತೆ ಅಮೆಂಡ್ಮೆಂಟ್ ತಂತು. ಏನು ತೊಂಬತ್ತೇಳನೇ ತಿದ್ದುಪಡಿಯಲ್ಲಿ ನಮಗೇನು ತೊಂದರೆಗಳಾಗ್ತಾ ಇತ್ತೋ ಅವೆಲ್ಲ ನಿವಾರಣೆ ಮಾಡಿರೋಂಥ ಕೆಲಸ ಕೂಡ ಆಗಿದೆ ಅಂತ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀವಿ. ಈಗಿನ ಸರ್ಕಾರ ಕೂಡ ಅದ್ರ ಪರವಾಗಿ ಸಹಕಾರಿ ಕ್ಷೇತ್ರಕ್ಕೆ ತುಂಬ ಪ್ರಾಮುಖ್ಯತೆ ಕೊಟ್ಟು ಈ ಕ್ಷೇತ್ರನ ಬೆಳೆಸೋಂಥ ಕೆಲಸ ಕೂಡ ಮಾಡ್ತಾ ಇದೆ. ಇದೆಲ್ಲದರ ಜೊತೆ ಕೂಡ ವಿಶೇಷವಾಗಿ ಪಾವಗಡ ಸಂಸ್ಥೆ ನಿರಂತರವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ತನ್ನನ್ನು ತೊಡಗಿಸ್ಕೊಂಡು ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಪಾರ್ಟ್ ಇದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ವೈಯಕ್ತಿಕವಾಗಿ ಖುಷಿ ತಂದಿರೋಂಥ ವಿಷಯ. ಸಂಯುಕ್ತ ಸಹಕಾರಿ ಮಾಜಿ ಅಧ್ಯಕ್ಷನಾಗಿ, ಸಂಯುಕ್ತ ಸಹಕಾರಿ ನಿರ್ದೇಶಕನಾಗಿ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ರಾಜ್ಯ ಮತ್ತು ಕೇಂದ್ರ ಸಹಕಾರಿ ಕ್ಷೇತ್ರದಲ್ಲಿ ಏನೇನು ಸವಾಲುಗಳಿದೆಯೋ ಅದನ್ನೆಲ್ಲ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಗಮನ ತರ ಅಂತ ನಿಟ್ಟಲ್ಲಿ ದಿಟ್ಟ ಹೆಜ್ಜೆ ಇಟ್ಟು ಮುನ್ನಡೆಯ ಅಂತ ಶಕ್ತಿ ಸಂಯುಕ್ತ ಸಹಕಾರಿಗೆ ಮತ್ತು ಸಹಕಾರ ಭಾರತಿಗೆ ಕೊಟ್ಟು ಅದರಲ್ಲೂ ಕೂಡ ನಾವು ಒಂದು ಅಳಿಲು ಅಷ್ಟು ಸೇವೆಯನ್ನು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ನಮ್ಮದೇ ಆದಂಥ ವ್ಯವಸ್ಥೆ ಇರ್ತಕ್ಕಂಥ ಈ ಒಂದು ಪಾವಗಡ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸೊಸೈಟಿ ಸುಮಾರು ಹದಿಮೂರು ಜಿಲ್ಲೆಗಳಲ್ಲಿ ಮೂವತ್ತ್ಮೂರು ಶಾಖೆಗಳು ಹೊಂದಿದೆ. ನಮ್ಮದೇ ಆದಂಥ ವಿಶೇಷವಾದಂಥ ತರಬೇತಿ ಯೂನಿಟ್ ಹೊಂದಿದೆ. ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸುಮಾರು ಮುನ್ನೂರು ಜನ ಯುವಕರು ಇದರಲ್ಲಿ ಉದ್ಯೋಗ ಪಡೆದಿದ್ದಾರೆ. ಆಡಳಿತದಲ್ಲಿ ಸುಮಾರು ಇನ್ನೂರೈವತ್ತಕ್ಕಿಂತ ಹೆಚ್ಚಿನ ಸದಸ್ಯರು ತೊಡಗಿಸ್ಕೊಂಡಿದ್ದಾರೆ. ನಮ್ಮದೇ ಆದಂಥ ಟ್ರೈನಿಂಗ್ ವ್ಯವಸ್ಥೆಯಲ್ಲಿ ಸಿಬ್ಬಂದಿನ ಕ್ವಾಲಿಟೇಟಿವ್ ಆಗಿ ಬೆಳೆಸ್ಕೊಂಡು ಎಲ್ಲ ಶಾಖೆಗಳು ಕೂಡ ಯಾವ ವರ್ಷ ಓಪನಿಂಗ್ ಆದಿಂದ ಇವತ್ತಿನವರೆಗೂ ಯಾವುದೇ ನಷ್ಟದಲ್ಲಿ ಹೋಗದ ಇರ್ತಕ್ಕಂಥ ವ್ಯವಸ್ಥೆ ಇವತ್ತೇನಾದರೂ ಮಾಡಿದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ಸಿಬ್ಬಂದಿ ಮಿತ್ರರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಸ್ನೇಹಿತರೆ.
ಅವ್ರನ್ನ ಪ್ರಾಪರ್ ಡೈರೆಕ್ಷನ್ ಅಲ್ಲಿ ತಗೊಂಡೋಗೋದಕ್ಕೆ ಅಲ್ಲಿ ಸ್ಥಳೀಯ ಶಾಖಾ ಉಸ್ತುವಾರಿ ಸಮಿತಿಗಳು, ಅದರ ಅಧ್ಯಕ್ಷರು ಮತ್ತೆ ಮಾನ್ಯ ನಿರ್ದೇಶಕ ಮಂಡಳಿ ಸದಸ್ಯರು ಒಬ್ಬೊಬ್ರು ಎರಡು ಮೂರು ಶಾಖೆಗೆ ಇನ್ಚಾರ್ಜ್ ಇಟ್ಕೊಂಡು ಅವ್ರನ್ನೆಲ್ಲ ರೈಟ್ ಡೈರೆಕ್ಷನ್ ಅಲ್ಲಿ ತಗೊಂಡೋಗೋಂಥ ಕೆಲಸ. ಅದಾದ ನಂತರ ಸಾಲಗಾರ ಸದಸ್ಯರು ಸಾಲಕ್ಕಾಗಿ ನಮ್ಮನ್ನು ಅಪ್ರೋಚ್ ಮಾಡಿದಂಥ ಸಂದರ್ಭದಲ್ಲಿ ಅವರ ಪೂರ್ವ ಏನಕ್ಕೆ ಸಾಲ ಕೇಳ್ತಾರೆ ಅಂತ ಪೂರ್ತಿ ಅನಾಲಿಸಿಸ್ ಮಾಡಿ ಯಾವುದೇ ಸಾಲ ಡಿಫಾಲ್ಟ್ ಆಗದೇ ಇರೋ ಅಂಥ ಸಿಚುಯೇಷನ್ ಕ್ರಿಯೇಟ್ ಮಾಡಲಿಕ್ಕೆ ಮೂಲಭೂತವಾಗಿ ನಮ್ಮ ಶಾಖಾ ಸಮಿತಿಗಳು, ಅದರ ಅಧ್ಯಕ್ಷರು, ಆಡಳಿತ ಮಂಡಳಿ ನಿರ್ದೇಶಕರ ಕಾರಣ ಅಂತ ಹೇಳ್ಬಿಟ್ಟು ತಿಳಿಸಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಅದಾದ ನಂತರ ಇವತ್ತಿನ ದಿವಸ ನಾವು ಠೇವಣಿದಾರರ ಸದಸ್ಯರ ವಿಶ್ವಾಸ ಕೂಡ ಗಳಿಸೋದು ಭಾರಿ ಮುಖ್ಯ ಆಗಿದೆ. ಇದುವರೆಗೂ ನಾವು ಯಾವುದೇ ಠೇವಣಿದಾರ ಸದಸ್ಯರಿಗೆ ಒಂದು ದಿವಸ ಕೂಡ ಅವ್ರದ್ದು ಏನು ಬಡ್ಡಿ ತಲುಪಬೇಕು ಅದನ್ನು ಲೇಟ್ ಮಾಡ್ದಂಗೆ ಕೊಟ್ಟಿರೋ ಅಂಥ ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಈಗಾಗಲೇ ಆಡಳಿತ ಮಂಡಳಿ ಎಲ್ಲ ಶಾಖೆಗಳಲ್ಲಿ ಸೂಚನೆ ಕೊಟ್ಟಿರೋದು, ಠೇವಣಿದಾರ ಸದಸ್ಯರಿಗೆ ಏನು ಬಡ್ಡಿ ಕೊಡಬೇಕು ಆ ಬಡ್ಡಿನ ಅವ್ರ ಅಕೌಂಟ್ಗೆ ಪ್ರತಿ ತಿಂಗಳ ಅಥವಾ ಕ್ವಾರ್ಟರ್ಲಿ ಅಥವಾ ಇಯರ್ಲಿ ಜಮಾ ಮಾಡಿದ ನಂತರ ನೀವು ಸ್ಯಾಲ್ರಿ ಪಡಿಬೇಕು. ಆದರೆ ಒಂದು ಕಂಡೀಷನ್ ಅಪ್ಲೈ ಮಾಡಿದ್ದೇವೆ, ಸ್ಯಾಲ್ರಿ ಯಾವುದೇ ಕಾರಣಕ್ಕೆ ತಿಂಗಳ ಕೊನೆ ಮೂವತ್ತು ಅಥವಾ ಮೂವತ್ತೊಂದನೇ ತಾರೀಕು ಬಿಟ್ಟು ಒಂದನೇ ತಾರೀಕು ತಗೋಬಾರ್ದು ಅಂತ ಕೂಡ ಕಂಡೀಷನ್ ಹಾಕಿದೆ. ಕಾರಣ ಏನಂದ್ರೆ, ಒಂದು ಫೈನಾನ್ಷಿಯಲ್ ಸ್ಟೇಟಸ್ ಇರೋ ಅಂಥ ಸಂಸ್ಥೆ, ಫೈನಾನ್ಷಿಯಲಿ ಸ್ಟ್ರೆಂಥನ್ ಇರೋ ಅಂಥ ಒಂದು ಸಂಸ್ಥೆ ಸರಿಯಾಗಿ ತನ್ನ ಚಟುವಟಿಕೆ ಮಾಡ್ಕೊಂಡು ಹೋಗ್ಬೇಕಾದ್ರೆ, ಕ್ರೆಡಿಟ್ ಸೆಕ್ಟರ್ ಅದೇನೋ ಇಂಪ್ರೂವ್ಮೆಂಟ್ ಮಾಡಬೇಕಾದ್ರೆ ಠೇವಣಿದಾರ ಸದಸ್ಯರ ವಿಶ್ವಾಸ ಗೆಲ್ಲೋದು ಕೂಡ ಅಷ್ಟೇ ಮುಖ್ಯ ಆಗಿರ್ತೈತೆ ಅಂತ ಹೇಳ್ಬಿಟ್ಟು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಅದನ್ನು ನಿರಂತರವಾಗಿ ಪಾವಗಡ ಸಂಸ್ಥೆ ಮಾಡ್ತಾ ಬಂದಿದೆ. ಇವತ್ತು ತಾವೆಲ್ಲ ಗಮನಿಸಿದಂಗೆ ಆ ಠೇವಣಿ ದಾರರ ಸದಸ್ಯರ ಆಶೀರ್ವಾದದೊಂದಿಗೆ ಅವರು ಕೂಡ ಒಳ್ಳೆ ರಾಜ್ಯದಲ್ಲೇ ಯಾರು ಕೊಡದೇ ಇರೋ ಅಂತ ಸುಮಾರು ಹತ್ತು ಪರ್ಸೆಂಟ್ ಶೇಕಡ ಹತ್ತು ಪರ್ಸೆಂಟ್ ಬಡ್ಡಿ ಕೊಟ್ಟು, ನಮಗೂ ಗೊತ್ತು ಅದು ತುಂಬ ಹೈಯೆಸ್ಟ್ ಅಂತ, ಆದರೂ ಸಹ ಒಳ್ಳೆ ಲಾಭ ಮಾಡ್ತಾ ಇದ್ದೀವಿ. ಠೇವಣಿದಾರ ಸದಸ್ಯರಿಗೆ ಯಾಕೆ ಕೊಡಬಾರ್ದು ಅನ್ನೋ ವಿಶ್ವಾಸ ಗಳಿಸ್ಕೊಂಡು ಅವರು ಕೊಡ್ತಾ ಇರೋದು ಕೂಡ ಗಮನಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸಾಲಗಾರ ಸದಸ್ಯರು ಅವರೇ ನಮಗೆ ಅನ್ನದಾತರು. ಎಲ್ಲ ಕಡೆ ಕೂಡ ಅವರು ಸಾಲ ಪಡೆದಂಥ ಸದಸ್ಯರು ಇವತ್ತು ಅತ್ಯಂತ ಪ್ರಾಮಾಣಿಕವಾಗಿ ನಮಗೆ ಇ ಎಂ ಐ ರೂಪದಲ್ಲಿ ಸಾಲ ಹಿಂದೆ ಕಟ್ತಾರೆ. ಅವರು ಕೂಡ ಆದಷ್ಟು ಕಡಿಮೆ ಬಡ್ಡಿ ದರದಲ್ಲಿ, ಕಡಿಮೆ ಚಾರ್ಜಸ್ ಅಲ್ಲಿ ಸಾಲನ ಕೊಟ್ಟು ಪ್ರಾಮಾಣಿಕವಾಗಿ ಅವರು ಹಿಂದಕ್ಕೆ ಕಟ್ಟ ಅಂತ ವ್ಯವಸ್ಥೆ ಮಾಡಿಕೊಂಡು ಇವತ್ತು ಎಲ್ಲ ಸಾಲಗಾರ ಸದಸ್ಯರ ವಿಶ್ವಾಸ ಗಳಿಸಿರೋದು ಕೂಡ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಈ ಎರಡು ಒಂದು ರಥ ಸರಿಯಾಗಿ ಓಡಬೇಕಾದ್ರೆ ಆಡಳಿತ ಮಂಡಳಿ ಸರಿಯಾಗಿ ಓಡಬೇಕಾದ್ರೆ ಸಾಲಗಾರ ಸದಸ್ಯರು, ಠೇವಣಿದಾರ ಸದಸ್ಯರು ಎರಡೂ ವೀಲ್ ಕೂಡ ಸೈಮಲ್ಟಾನಿಯಸ್ ಆಗಿ ಹೋಗ್ಬೇಕು. ಠೇವಣಿದಾರ ಸದಸ್ಯರು ಠೇವಣಿ ಇಡಬೇಕು, ಸಾಲಗಾರ ಸದಸ್ಯರು ಸಾಲ ಪಡಿಬೇಕು, ಇವರಿಗೆ ಕರೆಕ್ಟಾಗಿ ಬಡ್ಡಿ ಕೊಡಬೇಕು, ಇವ್ರ ಹತ್ರ ಬಡ್ಡಿ ಕರೆಕ್ಟಾಗಿ ತಗೋಬೇಕು. ತಗೊಂಡಂಥ ಸಂದರ್ಭದಲ್ಲಿ ಸ್ವಲ್ಪ difference one or two percent ಡಿಫರೆನ್ಸ್ನ accumulate ಮಾಡಿ ಅದನ್ನ ನಾವೇನು ಸಿಬ್ಬಂದಿಗೆ ಎಕ್ಸ್ಪೆಂಡಿಚರ್ ಮಾಡ್ತೀವಿ, ಪ್ರಿಮಿಸಸ್ಗೆ ಎಕ್ಸ್ಪೆಂಡಿಚರ್ ಮಾಡ್ತೀವಿ, ನಮ್ಮ ಆಡಳಿತಾತ್ಮಕ ವ್ಯವಸ್ಥೆಗೆ ಏನು ಎಕ್ಸ್ಪೆಂಡಿಚರ್ ಮಾಡ್ತೀವಿ, ಅದನ್ನು ಬಿಟ್ಟು ಲಾಭ ಮಾಡ ಅಂತ ಕರೆಕ್ಟ್ ವ್ಯವಸ್ಥೆ ಇದ್ದರೆ ಈ ಕ್ರೆಡಿಟ್ ಸೆಕ್ಟರಲ್ಲಿ ಬೆಳೆದಿರ್ತಕ್ಕಂಥ ಈ ಒಂದು ಸಹಕಾರಿ ಸಂಘ ಯಾವುದೇ ನಿಟ್ಟಲ್ಲಿ ಇನ್ನು ಸಾವಿರಾರು ವರ್ಷ ನಿಮ್ಮೆಲ್ಲರ ಆಶೀರ್ವಾದ ಇರೋವರೆಗೂ ತುಂಬ ಉತ್ತಮವಾಗಿ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಇವತ್ತು ಕೇಂದ್ರ ಸರ್ಕಾರ ಯೋಜನೆ ಮಾಡಿರ್ತಕ್ಕಂಥ ಗ್ರಾಚ್ಯುಟಿ ಇರ್ಬೋದು, ಅವ್ರಿಗೆ ಅರ್ನ್ಡ್ ಲೀವ್ ಎನ್ಕ್ಯಾಶ್ಮೆಂಟ್ ಇರ್ಬೋದು, ಇವತ್ತು ಹೊಸದಾಗಿ ಇನಾಗ್ರೇಟ್ ಮಾಡ್ತಾ ಇರೋಂಥ National Pension Scheme under Government of India ಇರ್ಬೋದು, ಇವತ್ತು ಕೂಡ ಅವ್ರನ್ನ ಅದನ್ನ ಕೊಡೋ ಅಂಥ ಕೆಲಸ ಮಾಡ್ತೇವೆ. ಅವ್ರು ರಿಟೈರ್ಡ್ ಆದಂಥ ಸಂದರ್ಭದಲ್ಲಿ ಅವ್ರ ಮನೆಗೆ, ಅವ್ರ ಕುಟುಂಬಕ್ಕೆ ಬರೋ ಅಂಥ ಬೆನಿಫಿಟ್ಸ್. ಆಮೇಲೆ ಯಾರೇ ಸಿಬ್ಬಂದಿ ಸತ್ತೋದ್ರು, ನಿಮ್ಗೆ ಗೊತ್ತಿರಲಿ, ಇದುವರೆಗೂ ಸತ್ತಿರೋ ಎಲ್ಲ ಸಿಬ್ಬಂದಿ ಕೂಡ ಹದಿನೈದು ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೂ ಹಣ ಕೊಟ್ಟಿದ್ದೇವೆ. ಯಾವ ರೀತಿ ಕೊಟ್ಟಿದ್ದೇವೆ ಅಂದರೆ ಪ್ರಧಾನಮಂತ್ರಿ ಇನ್ಸೂರೆನ್ಸ್ ಯೋಜನೆ ಇರ್ಬೋದು, ಆಕ್ಸಿಡೆಂಟ್ ಬೆನಿಫಿಟ್ಟು ಹತ್ತರಿಂದ ಹದಿನೈದು ಲಕ್ಷ ಮಾಡಿರೋದು ಇರ್ಬೋದು, ಲೈಫ್ ಇನ್ಸೂರೆನ್ಸು ಹತ್ತರಿಂದ ಹನ್ನೆರಡು ಲಕ್ಷ ಮಾಡಿರೋಂಥದ್ದು ಇರ್ಬೋದು. ಆಮೇಲೆ ನಾವು ಪಿ ಎಫ್ ಎಲ್ಲರಿಗೂ ಕಟ್ತಾ ಇರೋದ್ರಿಂದ ಪಿ ಎಫ್ ಕೇಂದ್ರ ಸರ್ಕಾರ ಅಕಸ್ಮಾತ್ ಯಾರಾದರೂ ಸಿಬ್ಬಂದಿ ಅಸುನೀಗಿದ್ರೆ ಅವರಿಗೆ ವಿಶೇಷವಾಗಿ ಏಳು ಲಕ್ಷ ರೂಪಾಯಿ ಬೆನಿಫಿಟ್ ಕೊಡೋ ಅಂಥ ವಿಷಯ ಕೂಡ ಇರ್ತೈತಿ. ಇವೆಲ್ಲ ಒಳಗೊಂಡಂತೆ ಸಿಬ್ಬಂದಿ ಯೋಗಕ್ಷೇಮ ನೋಡಲಿಕ್ಕೆ ಎಲ್ಲ ಕಡೆ ಕೂಡ ಇಯರ್ಲಿ ಬೋನಸ್ ಜೊತೆಗೆ ಈ ಎಲ್ಲ ಫೆಸಿಲಿಟಿ ಕೂಡ ಕೊಟ್ಟಿರೋದು ಕೂಡ ನಿಮ್ಮ ಗಮನಕ್ಕೆ ತರ ಅಂತ ಕೆಲಸ ಮಾಡ್ತೇನೆ ಸ್ನೇಹಿತರೆ. ಈ ರೀತಿ ಇವತ್ತು ಮೂವತ್ತ್ಮೂರು ಶಾಖೆಗಳನ್ನ ಹೊಂದಿ ಅದರಲ್ಲಿ ವಿಶೇಷವಾಗಿ ಏಳು ಸ್ವಂತ ಕಟ್ಟಡಗಳು ನಮ್ಮಲ್ಲಿ ಈಗಿದ್ದಾವೆ. ನೀವೆಲ್ಲ ಗಮನಿಸ್ಬೋದು. ಈ ಫ್ರಂಟ್ ಪೇಜ್ ಇರೋದು ನಮ್ಮ ಪ್ರಧಾನ ಕಚೇರಿ. ಸುಮಾರು ಇಪ್ಪತ್ತೈದು ಸಾವಿರ ಅಡಿ ಇರ್ತಕ್ಕಂಥ ಏಳು ಅಂತಸ್ತಿನ ಕಟ್ಟಡ ನಮ್ಮ ಸ್ವಂತದ್ದು. ಅದು ಬೆಂಗಳೂರಲ್ಲಿ ವಿಶೇಷವಾಗಿ ಡಾಕ್ಟರ್ ಶಿವರಾಮ್ ಕಾರಂತ್ ನಗರಲ್ಲಿ ಇರೋದು. ಹಿಂದ್ಗಡೆ ಇರೋ ಅಂತ ಆರೂ ಬಿಲ್ಡಿಂಗ್ಗಳು ಕೂಡ ಇವೆಲ್ಲ ನಮ್ಮ ಸ್ವಂತ. ಇದ್ರ ಜೊತೆಗೆ ತುಮಕೂರು, ಮಧುಗಿರಿ ಮತ್ತು ಜಿಗಣಿ ಈ ಶಾಖೆಗಳಲ್ಲಿ ಮತ್ತು ಪಾವಗಡ ಎಲ್ಲ ಕಡೆಗಳು ಕೂಡ ನಮ್ಮದೇ ಸ್ವಂತ ನಿವೇಶನಗಳು ಕೂಡ ಇರೋ ಅಂಥದ್ದು. ಸೊ ಇಷ್ಟು ಅದ್ಭುತವಾಗಿ ಈ ಸಂಸ್ಥೆಯನ್ನು ನಿರಂತರವಾಗಿ ನಾವು ಬೆಳೆಸ್ತಾ ಬಂದಿದ್ದೀವಿ. ಸೊ ಅನೇಕ ರೀತಿಯಲ್ಲಿ ಈ ಒಂದು ಸಂಸ್ಥೆ ಅಭಿವೃದ್ಧಿ ಹತ್ರ ಹೋಗ್ತಾ ಇದೆ. ಎಲ್ಲರೂ ಕೂಡ ಯಾರ್ಯಾರಿಗೆ ಇದಕ್ಕೆ ಟೈಮ್ ಕೊಟ್ಟು ಶಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಆಡಳಿತ ಮಂಡಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಇನ್ನು ಯಾರಿಗೂ ಆಡಳಿತ ಮಂಡಳಿ ಎಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಬೇಕು ಅಂಥವ್ರಿಗೆಲ್ಲ ಮುಕ್ತ ಅವಕಾಶ ಕೊಡೋವಂಥ ಕೆಲಸ ನಮ್ಮ ಪಾವಗಡ ಸೌಹಾರ್ದ ಮಲ್ಟಿಪರ್ಪಸ್ ಕೋಆಪರೇಟಿವ್ ಸಂಸ್ಥೆ ಮಾಡುತ್ತೆ ಅಂತ ತಿಳಿಸ್ತಾ, ವಿಶೇಷವಾಗಿ ನಾನು ಅಧ್ಯಕ್ಷರ ನುಡಿ, ವಾರ್ಷಿಕ ವರದಿ ಎಲ್ಲ ನಿಮಗೆ ಕಾಪಿ ಕೊಟ್ಟಿರೋದ್ರಿಂದ ಇದನ್ನೆಲ್ಲ ನಾನು ಉಲ್ಲೇಖ ಮಾಡಲಿಕ್ಕೇನು ಹೋಗಲಿಲ್ಲ. ಕಾರಣ ಏನಂದರೆ ಇದರಲ್ಲಿ ನೀವು ಓದ್ಕೊಳ್ತೀರಾ, ಸಾಯಂಕಾಲದವರೆಗೂ ನಿಮ್ಮ ಜೊತೆ ಇರ್ತೇನೆ ಪೂರ್ತಿ. ಆದರೂ ಕೂಡ ನಿಮ್ಮ ಸಲಹೆ ಸೂಚನೆಗಳು ಕೂಡ ನಾನು ಈ ಸಾಮಾನ್ಯ ಸಭೆಯಲ್ಲಿ ಪಡೆಯುವಂಥ ಕೆಲಸ ಮಾಡ್ತೇವೆ. ಈ ವಿಷಯ ಮಂಡನೆಗಳು ಆದಂಥ ನನ್ನ ಸಂದರ್ಭದಲ್ಲಿ ಅಕಸ್ಮಾತ್ ಯಾರಿಗಾದ್ರೂ ಅವಕಾಶ ಸಿಗದೇ ಇದ್ದರೆ ಮಧ್ಯಾಹ್ನ ಊಟದ ನಂತರ ಅವಕಾಶ ಆಗುತ್ತೆ. ಊಟದ ನಂತರ ಕೂಡ ನೀವು ಎರಡು ಗಂಟೆಯಿಂದ ಆರು ಗಂಟೆವರೆಗೂ ನಿಮ್ಮ ಜೊತೆ ಆಡಳಿತ ಮಂಡಳಿ ಇರೋಂಥ ಕೆಲಸ ಆಗುತ್ತೆ. ಅವಾಗ ಕೂಡ ನಿಮ್ಮ ಸಲಹೆ ಸೂಚನೆಗಳು ಎಲ್ಲ ಕೂಡ ಕೊಡೋ ಅಂಥ ಕೆಲಸ ಮಾಡ್ಬೋದು. ವಿಶೇಷವಾಗಿ ಇವತ್ತಿನ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಸೂಚನೆಗಳು ಕೊಟ್ಟು ನಾನು ಮಾತು ಮುಗಿಸೋಂಥ ಕೆಲಸ ಮಾಡ್ತೇನೆ. ಆಮೇಲೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆ ಒಂದೊಂದೇ ವಿಷಯ ಮಂಡನೆ ಮಾಡೋ ಅಂಥ ಕೆಲಸ ಮಾಡ್ತಾರೆ. ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ನಾವು ಸಾಮಾನ್ಯ ಸಭೆ ಪ್ರಾರಂಭ ಮಾಡಿದ್ದೇವೆ. ಹತ್ತು ಮುಕ್ಕಾಲಷ್ಟೊತ್ತಿಗೆ ಈ ಸಾಮಾನ್ಯ ಸಭೆನ ಮುಗಿಸೋ ಅಂತ ಕೆಲಸ ಮಾಡ್ತೇವೆ. ಅಕಸ್ಮಾತ್ ಸದಸ್ಯರ ಪ್ರಶ್ನೆಗಳೇನಾದರೂ ಇದ್ದರೆ, ಸಲಹೆಗಳೇನಾದರೂ ಇದ್ದರೆ ನಾನು ಹೇಳಿದೆ, ಇವತ್ತು ವಿಶೇಷ ಸಭೆ ಆದ ನಂತರ ಸಾಯಂಕಾಲ ನಾನು ನಿಮ್ಮ ಜೊತೆ ಇರ್ತೇನೆ, ಅದು ಕೂಡ ಮಾಡ್ಬೋದು. ಇಮೇಲಲ್ಲಿ ನಾನು ಕಳಿಸ್ಬೋದು, ಆಮೇಲೆ ಪ ಪತ್ರದಲ್ಲಿ ಕೂಡ ನೀವು ಕಳಿಸೋಂಥ ಕೆಲಸ ಕೂಡ ಮಾಡ್ಬೋದು. ಡೆಫಿನೆಟಾಗಿ ಅದನ್ನೆಲ್ಲ ಬಿಡ ಇಂಪ್ಲಿಮೆಂಟ್ ಮಾಡೋ ಅಂಥ ಕೆಲಸ ಆಡಳಿತ ಮಂಡಳಿಯಲ್ಲಿ ಅನುಮೋದನೆ ಪಡ್ಕೊಂಡು ಮಾಡೋ ಅಂಥ ಕೆಲಸ ಮಾಡ್ತಾ ಹೋಗ್ತೇವೆ. ಪೂರ್ವಕವಾಗಿ ಆಡಳಿತ ಮಂಡಳಿ ಪರವಾಗಿ ಸಂಸ್ಥಾಪಕ ಅಧ್ಯಕ್ಷನಾಗಿ ನಮಸ್ಕಾರ ಮೂಗ ಮಾಡೋದ್ರ ಮುಖಾಂತರ ಕೃತಜ್ಞತೆಗಳು ತಿಳಿಸ್ತಾ ಅವಕಾಶಕ್ಕಾಗಿ ಒಂದಿಷ್ಟ ನಾನು ಮಾತು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.